Today is the day God filled me with the Holy Spirit forty-four years ago.
ಈ ದಿನ ನಲವತ್ನಾಲ್ಕು ವರ್ಷಗಳ ಹಿಂದೆ ದೇವರು ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದ ದಿನವಾಗಿದೆ.
When the Holy Spirit came into me,
ಪವಿತ್ರಾತ್ಮನು ನನ್ನೊಳಗೆ ಬಂದಾಗ ನನ್ನೊಂದಿಗೆ ಮಾತನಾಡಿದನು.
He spoke to me. He said, my son, until now you had many, many friends,
ನನ್ನ ಮಗನೇ ಎಂದು ಹೇಳಿದನು. ಇದುವರೆಗೆ ನಿನಗೆ ಅನೇಕ ಸ್ನೇಹಿತರಿದ್ದಾರೆ, ಈ ಲೋಕದ ಸ್ನೇಹಿತರು
friends of the world, bringing the lust and the evil into you.
ನಿನ್ನೊಳಗೆ ಕೆಟ್ಟತನ ಮತ್ತು ದುರಾಸೆ ತರುತ್ತಿವೆ.
But from now on, I'm going to be your only friend.
ಆದರೆ ಇಂದಿನಿಂದ ನಾನೊಬ್ಬನೇ ನಿನಗೆ ಸ್ನೇಹಿತನಾಗಿರುವೆನು.
I, the Holy Spirit, will be your only friend.
ಪವಿತ್ರಾತ್ಮನಾದ ನಾನೊಬ್ಬನೇ ನಿನಗೆ ಗೆಳೆಯನು.
You will have life in this world.
ಈ ಲೋಕದಲ್ಲಿ ನಿನಗೆ ಜೀವವಿರುವುದು.
forty-four years.
ನಲವತ್ನಾಲ್ಕು ವರ್ಷಗಳು
The Lord, Holy Spirit, has been my only friend.
ಕರ್ತನಾದ ಪವಿತ್ರಾತ್ಮನು ತಾನೇ ಮಾತ್ರ ನನ್ನ ಸ್ನೇಹಿತನಾಗಿದ್ದಾನೆ.
He has been with me always.
ಯಾವಾಗಲೂ ಆತನು ನನ್ನೊಂದಿಗಿದ್ದಾನೆ.
I talk to him and he answers me.
ನಾನು ಆತನೊಂದಿಗೆ ಮಾತನಾಡುತ್ತೇನೆ, ನನಗೆ ಉತ್ತರ ಕೊಡುತ್ತಾನೆ.
He always says, you are my beloved son.
ನೀನು ನನ್ನ ಪ್ರಿಯ ಮಗನು ಎಂದು ಯಾವಾಗಲೂ ಹೇಳುತ್ತಾನೆ.
I am well pleased with you.
ನಿನ್ನನ್ನು ನಾನು ಮೆಚ್ಚಿದ್ದೇನೆ.
When the joy overflows, when I hear this from the Holy Spirit,
ಪವಿತ್ರಾತ್ಮನಿಂದ ಇದನ್ನು ನಾನು ಕೇಳುವಾಗ ನನ್ನ ಹೃದಯದಲ್ಲಿ ಸಂತೋಷ ಉಕ್ಕುವುದು.
oh, a divine revelation comes.
ಓ, ದೈವಿಕ ಪ್ರಕಟಣೆ ಬರುವುದು.
It tells me everything that I have to do.
ನಾನು ಮಾಡಬೇಕಾದ ಎಲ್ಲವನ್ನು ಆತನು ಹೇಳಿಕೊಡುತ್ತಾನೆ.
As a student, he taught me what I should study, how I should write.
ವಿದ್ಯಾರ್ಥಿಯಾಗಿದ್ದಾಗ ನಾನು ಏನು ವ್ಯಾಸಂಗ ಮಾಡಬೇಕು, ಏನು ಬರೆಯಬೇಕೆಂದು ಹೇಳಿಕೊಡುತ್ತಿದ್ದನು.
As a servant of God, he would tell me the names of the people and tell me what I should tell the people.
ದೇವರ ಸೇವಕರಾಗಿ ಜನರ ಅವಶ್ಯಕತೆಗಳೇನು ಮತ್ತು ನಾನು ಜನರಿಗೆ ಏನು ಹೇಳಬೇಕೆಂದು ಎಲ್ಲವನ್ನು ಹೇಳಿಕೊಡುವನು.
As an administrator,
ಒಬ್ಬ ಆಡಳಿತಗಾರನಾಗಿರುವಾಗ
he would give me solutions to all the problems.
ಎಲ್ಲ ಸಮಸ್ಯೆಗಳಿಗೆ ಆತನು ಪರಿಹಾರವನ್ನು ಕೊಡುವನು.
As God's guided servant of God,
ದೇವರಿಂದ ಮಾರ್ಗದರ್ಶಿಸಲ್ಪಟ್ಟ ದೇವ ಸೇವಕರ ಹಾಗೆ
he would show me how to care for the poor, how to care for other servants of God, how to care for the rulers.
ಬಡವರನ್ನು, ಬೇರೆ ದೇವ ಸೇವಕರನ್ನು, ಅಧಿಕಾರಿಗಳನ್ನು ಹೇಗೆ ನೋಡಿಕೊಳ್ಳಬೇಕು ಎಂದು ಹೇಳುವನು.
Yes, I would just do that.
ಮತ್ತು ಅದನ್ನೇ ನಾನು ಮಾಡುವೆನು.
And he would bless all that I do.
ನಾನು ಮಾಡುವುದೆಲ್ಲವನ್ನು ಆತನು ಆಶೀರ್ವದಿಸುವನು.
And he would do miracles, bring prosperity, and protect me.
ಆತನು ಅದ್ಭುತ ಮಾಡುವನು, ಸಮೃದ್ಧಿ ತರುವನು ಮತ್ತು ಸುರಕ್ಷತೆ ತರುವನು.
And whatever everyone who works with me does, God blesses it.
ಮತ್ತು ನನ್ನೊಂದಿಗೆ ಕೆಲಸ ಮಾಡುವ ಎಲ್ಲರನ್ನು ದೇವರು ಆಶೀರ್ವದಿಸುವನು.
In every prayer tower, in every mission.
ಎಲ್ಲ ಪ್ರಾರ್ಥನಾ ಗೋಪುರ, ಪ್ರತಿ ದೇಶ.
Yes, my friend, the same Holy Spirit is ready to fill you also.
ಹೌದು ನನ್ನ ಸ್ನೇಹಿತನೇ, ಅದೇ ಪವಿತ್ರಾತ್ಮ ದೇವರು ನಿನ್ನನ್ನು ತುಂಬುವುದಕ್ಕೆ ಬಯಸುತ್ತಾನೆ.
And the same Holy Spirit would fill me and protect me from all the jealous forces of the world and the wickedness of the world.
ಪವಿತ್ರಾತ್ಮನು ನನ್ನನ್ನು ತುಂಬಿ ಲೋಕದ ಎಲ್ಲ ಹೊಟ್ಟೆಕಿಚ್ಚಿನ ದುಷ್ಟಶಕ್ತಿಗಳಿಂದ ಆತನು ನನ್ನನ್ನು ಕಾಪಾಡುತ್ತಿದ್ದನು.
He has protected that no weapon formed against shall prosper.
ನನ್ನ ವಿರುದ್ಧವಾಗಿ ಕಲ್ಪಿಸಿದ ಯಾವ ಆಯುಧ ಜಯಿಸದು ಆ ರೀತಿಯಲ್ಲಿ ಕಾಪಾಡಿದನು.
Thousands fell on the side,
ಅವರ ಪಕ್ಕದಲ್ಲಿ ಸಾವಿರ ಜನರು ಬಿದ್ದರು.
but He enabled us to just see it and not be harmed.
ಅದನ್ನು ನೋಡಿ ನಾವು ಭಯಪಡದಂತೆ ಕರ್ತನು ನಮ್ಮನ್ನು ಮಾಡಿದನು.
He just did justice for us.
ಆತನು ನಮಗೋಸ್ಕರ ನ್ಯಾಯವನ್ನು ಮಾಡಿದನು.
He will do it for you.
ನಿಮಗಾಗಿಯೂ ಆತನು ಮಾಡುವನು, ನಿಮಗಾಗಿಯೂ ಮಾಡುವನು.
He will do it for you. Let me pray for the Lord to fill you with the Holy Spirit.
ಕರ್ತನು ಪವಿತ್ರಾತ್ಮನಿಂದ ನಿಮ್ಮನ್ನು ತುಂಬುವುದಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ.
Jesus said, ask and you shall receive the Holy Spirit.
ಬೇಡಿಕೊಳ್ಳಿರಿ, ಪವಿತ್ರಾತ್ಮನನ್ನು ಹೊಂದಿಕೊಳ್ಳುವಿರಿ ಎಂದು ಯೇಸು ಹೇಳಿದರು.
Ask Him.
ಆತನಿಗೆ ಕೇಳಿರಿ.
The Spirit of Jesus will come into you now.
ಈಗ ಯೇಸುವಿನ ಆತ್ಮನು ನಿಮ್ಮ ಒಳಗಡೆ ಬರುವನು.
He'll be your only friend.
ಆತನೊಬ್ಬನೇ ನಿಮ್ಮ ಸ್ನೇಹಿತನಾಗಿರುವನು.
Father, I pray that you will fill everyone who is praying with me with thy Holy Spirit.
ತಂದೆಯೇ, ನಿನ್ನ ಪವಿತ್ರಾತ್ಮನೊಂದಿಗೆ ನನ್ನ ಜೊತೆ ಪ್ರಾರ್ಥನೆ ಮಾಡುವಂಥ ಪ್ರತಿಯೊಬ್ಬರನ್ನು ತುಂಬಿಸಬೇಕೆಂದು ಪ್ರಾರ್ಥಿಸುತ್ತೇನೆ.
Enter into them, Lord.
ಅವರೊಳಗೆ ಪ್ರವೇಶ ಮಾಡು ಕರ್ತನೆ.
Fill their spirit.
ಅವರ ಆತ್ಮವನ್ನು ತುಂಬು, ಅವರನ್ನು ಶುದ್ಧೀಕರಿಸು, ಅವರನ್ನು ಬಲಪಡಿಸು.
Cleanse them. Strengthen them. Let them have new life, joy, and new tongues and new directions.
ಅವರಿಗೆ ಹೊಸ ಜೀವಿತ ಉಂಟಾಗಲಿ, ಆನಂದ, ಹೊಸ ಭಾಷೆ ಮಾತನಾಡಲಿ, ಹೊಸ ಮಾರ್ಗದರ್ಶನ ಉಂಟಾಗಲಿ.
Lead them, Holy Spirit.
ಪವಿತ್ರಾತ್ಮನೇ ಅವರನ್ನು ನಡೆಸು.
My friend, open your mouth and say, thank you, Jesus, for coming into me.
ನನ್ನ ಸ್ನೇಹಿತರೆ, ನಿಮ್ಮ ಬಾಯಿ ತೆರೆದು ಯೇಸುವೇ ನನ್ನ ಹೃದಯದಲ್ಲಿ ಬಂದಿರುವುದಕ್ಕಾಗಿ ವಂದನೆ ಎಂದು ಹೇಳಿರಿ.
Thank you, Holy Spirit.
ಪವಿತ್ರಾತ್ಮನೇ ವಂದನೆಗಳು, ಕರ್ತನೇ ವಂದನೆಗಳು, ಕರ್ತನೇ ವಂದನೆಗಳು, ಯೇಸುವಿನ ನಾಮದಲ್ಲಿ Amen.
Thank you, Lord. Thank you, Lord. In Jesus' name. Amen. Continue to pray and thank God the Holy Spirit will overflow in you.
ನಿರಂತರವಾಗಿ ಪ್ರಾರ್ಥಿಸಿರಿ ಮತ್ತು ಆತನಿಗೆ ಸ್ತೋತ್ರ ಸಲ್ಲಿಸಿರಿ. ಪವಿತ್ರಾತ್ಮನು ನಿಮ್ಮೊಳಗೆ ತುಂಬಿ ಹರಿಯುವನು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.